C C N ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಮನೆ ಮನೆಗೆ ತೆರಳಿ ಸಿಹಿ ಹಂಚಿ ಹಬ್ಬ ಸಂಭ್ರಮಾಚರಿಸಿದ ಮಾಜಿ ಉಪಾಧ್ಯಕ್ಷ ಸಂಗಮ್. ಜನವರಿ ಹದಿನೆಂಟರಂದು ಅಂತಾರಾಜ್ಯ ಚೆಸ್ ಪಂದ್ಯಾವಳಿ, ನಿತಿನ್ ಕರ್ಪೂರ್. ಸಿಹೋರ ಕುಬರೇಶ್ವರ ಧಾಮನಲ್ಲಿ ಪೂಜ್ಯ ಪಂಡಿತ ಪ್ರದೀಪ್ ಮಿಶ್ರಾ ನೇತ್ರತ್ವದಲ್ಲಿ ನಡೆದ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಗರಸಭೆ ಮಾಜಿ ಉಪಾಧ್ಯಕ್ಷರಾದ ಸಂಗಮ್ ಮಹಾಂತಯ್ಯ ಸ್ವಾಮಿ ಪ್ರತಾಪ್ ನಗರ ಅವರಿಂದ ಮಕರ ಸಂಕ್ರಾಂತಿಯಂದು ಸಿಹಿ ವಿತರಿಸಿ ಹಬ್ಬ ಸಂಭ್ರಮಾಚರಿಸಿದರು. ಸಾಮಾನ್ಯವಾಗಿ ಸನಾತನ ಹಿಂದೂಗಳು ಆಚರಿಸುವ ಹಬ್ಬಗಳಲ್ಲಿ ಮಹತ್ವವಾದ ಉತ್ತರಾಯಣ ಸಂಕ್ರಮಣ ಹಬ್ಬವು ಬಹಳ ವಿಶೇಷತೆ ಹೊಂದಿರುತ್ತದೆ. ಈ ದಿನ ಪ್ರತಿಯೊಬ್ಬ ಹಿಂದೂ ಎಳ್ಳು ಬೆಲ್ಲ ಪರಸ್ಪರ ಹಂಚಿ ಹಬ್ಬದ ಶುಭಾಶಯಗಳನ್ನು ಹೇಳಲಾಗುತ್ತದೆ. ಅದೇ ರೀತಿ ಸಂಗಮ್ ಮಹಾಂತಯ್ಯ ಸ್ವಾಮಿ ಸಂಕ್ರಾಂತಿ ಹಬ್ಬದಂದು ರುಚಿಕರವಾದ ಪೇಡ, ಎಳ್ಳು ಮನೆ ಮನೆಗೆ ತೆರಳಿ ಸಿಹಿ ಆಚರಿಸಿದ್ದಾರೆ. ಜನವರಿ ಹದಿನೆಂಟರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ಬೀದರ್ ಚೆಸ್ ಅಸೋಸಿಯೇಷನ್ ಹಾಗೂ ರೋಟರಿ ಕ್ಲಬ್ ಆಫ್ ಬೀದರ್ನ ನ್ಯೂ ಸೆಂಚುರಿ ಇವರ ಸಹಯೋಗದಿಂದ ನಗರದ ಶಿವನಗರದಲ್ಲಿರುವ ರಾಮ್ ಸಮರ್ಥ್ ಫಂಕ್ಷನ್ ಹಾಲ್ನಲ್ಲಿ ಅಂತಾರಾಜ್ಯ ವಿದ್ಯಾರ್ಥಿಗಳಿಗೆ ಹಾಗೂ ಎಂಬತ್ತು ವರ್ಷದೊಳಗಿರುವ ಹಿರಿಯರಿಗೂ ಮುಕ್ತ ಚೆಸ್ ಪಂದ್ಯಾವಳಿ ಹಮ್ಮಿಕೊಳ್ಳಲಾಗಿದೆ ಎಂದು ಚೆಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ನಿತಿನ್ ಕರ್ಪೂರ್ ತಿಳಿಸಿದರು. ಬುಧವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಎಂಟು ಮೂವತ್ತು ಗಂಟೆಗೆ ಸ್ಪರ್ಧಾಳುಗಳು ವರದಿ ಮಾಡಿಕೊಳ್ಳಬೇಕು. ಬೆಳಿಗ್ಗೆ ಹತ್ತು ಗಂಟೆಯಿಂದ ಪಂದ್ಯಾಟ ಆರಂಭವಾಗುವುದು. ಸ್ಥಳೀಯ ವಿದ್ಯಾರ್ಥಿಗಳಿಗೆ ಎರಡು ನೂರು ರೂಪಾಯಿ ಹಾಗೂ ಉಳಿದವರಿಗೆ ಮುಕ್ತ ಪಂದ್ಯಾವಳಿ ಇರುವ ಕಾರಣ ರೂಪಾಯಿ ಐದುನೂರು ನಿಗದಿಪಡಿಸಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಚೆಸ್ ಅಸೋಸಿಯೇಷನ್ ಕಾರ್ಯದರ್ಶಿ ಸತೀಶ್ ಸ್ವಾಮಿ, ರೋಟರಿಗಳಾದ ರಾಜ್ಕುಮಾರ್ ಅಳ್ಳೆ, ವಿಕ್ರಮ್ ತಗಾರೆ, ರಾಹುಲ್ ಅಟ್ಟಲ್, ಡಾಕ್ಟರ್ ಮಲ್ಲಿಕಾರ್ಜುನ್ ಚಟ್ನಳ್ಳಿ, ಸಚ್ಚಿದಾನಂದ ಚಿದ್ರೆ ಹಾಗೂ ಇತರರು ಇದ್ದರು. ದೇಶದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳ ಮಧ್ಯೆ ಕೇಂದ್ರವಾಗಿರುವ ಮಧ್ಯಪ್ರದೇಶ ಸಿಹೋರ ಕುಬರೇಶ್ವರ ಭಂಡಾರ ಮಹಾದೇವ ಮಹಾಪ್ರಸಿದ್ಧವಾದ ಸುಕ್ಷೇತ್ರವಾಗಿದೆ. ಶ್ರೀ ವಿಠ್ಠಲೇಶ್ವರ ಸೇವಾ ಸಮಿತಿಯಿಂದ ಪ್ರತಿ ವರ್ಷ ಉತ್ತರಾಯಣ ಪರ್ವ ಮಕರ ಸಂಕ್ರಾಂತಿ ಹಬ್ಬ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ.
ಕುಬರೇಶ್ವರ ಭಂಡಾರಿ ಧಾಮದ ಪೀಠಾಧಿಪತಿಗಳಾದ ಪೂಜ್ಯ ಪಂಡಿತ ಪ್ರದೀಪ್ ಮಿಶ್ರಾ ಎಂದರೆ ದೇಶದ ಸಾಮಾನ್ಯ ಜನರೂ ಸಹ ಅವರನ್ನು ಗುರುತಿಸುವುದು ಪ್ರಖ್ಯಾತ ಶಿವ ಮಹಾಪುರಾಣ ಕಥಾವಾಚಕರು ಎಂದು ಮಕರ ಸಂಕ್ರಾಂತಿಯಿಂದ ಪೂಜ್ಯರು ಕುಬರೇಶ್ವರ ಮಹಾದೇವನಿಗೆ ವಿಶೇಷ ಪೂಜೆ ಸಲ್ಲಿಸಿ ಸಾಯಂಕಾಲ ಮಂಗಳಾರತಿ ಮಾಡಿದರು. ವರ್ಷದ ಒಂಬತ್ತು ತಿಂಗಳು ರುದ್ರಾಕ್ಷಿ ವಿತರಣೆ ನಡೆಯುತ್ತದೆ. ಜನವರಿ ಹದಿನಾರರಿಂದ ಮಾರ್ಚ್ ಹದಿನೈದರವರೆಗೆ ರುದ್ರಾಕ್ಷಿ ವಿತರಣೆ ಕಾರ್ಯ ಸ್ಥಗಿತಗೊಳಿಸಲಾಗುತ್ತದೆ. ಫೆಬ್ರವರಿ ಹದಿನಾಲ್ಕರಿಂದ ಸಿಹೋರ ಕುಬರೇಶ್ವರ ಮಹಾದೇವ ಧಾಮನಲ್ಲಿ ಪ್ರತಿ ವರ್ಷ ರುದ್ರಾಕ್ಷಿ ಮಹೋತ್ಸವ ಕಾರ್ಯಕ್ರಮವು ನಡೆಯುತ್ತಿರುವುದರಿಂದ ರುದ್ರಾಕ್ಷಿ ವಿತರಣೆ ಇರುವುದಿಲ್ಲ. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.